ಅಲ್ಲ, ಆ ದುರ್ಗಮ್ಮ ಅದ್ ಯಾಕಂಗೆ ಅಂತಂದ್ಲು? ಅವತ್ತು ನೋಡಿದ್ರೆ ನಮ್ಮನೆ ಹತ್ರನೇ ಅವಳೇ ಬಂದು ನಮಗೂ ಒಪ್ಪಿಗೆ ಆಗೈತೆ, ಅವನು ಒಂದ್ಸಲ ಬಂದು ನೋಡ್ಕೊಂಡು ಹೋಗಕ್ಕೆ ಕೇಳು ಅಂತ ಹೇಳಿದ್ಲು. ಈಗ ನೋಡಿರಿ ನಾವು ಮದುವೆ ಮಾಡಲ್ಲ, ಬೇರೆ ಕಡೆ ನೋಡ್ಕೊಂಬ ಕೇಳು, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾಳಲ್ಲ. ಏನಾಯ್ತಾ ಯಮ್ಗೆ ಇದ್ದಕ್ಕಿದ್ದಂಗೆ? ಯಾಕೆ ಏನು ಅಂತ ಕೇಳಿದ್ರು ಏನು ಹೇಳಿಲ್ಲ. ಕೂಲಿ ಹೋಗ್ಬೇಕಂತ ಅದೇ ಹೋದ್ಲ ಯಮ್ಮ. ಏನಿದು? ಏನಮ್ಮ ಅಷ್ಟೊಂದು ಯೋಚನೆ ಮಾಡ್ತಾ ಇದೆಯಲ್ಲ ಲಸ್ಮಕ್ಕ? ಏನೇ ಸಮಾಚಾರ? ಆರಾಮ ಕುಕ್ಕೊಂಡಿದ್ಯಾ? ಯಾರು ಇಲ್ಲ ಮನೆಗೆ? ಏನಿಲ್ಲ ಕಣೆ ಭಾಗ್ಯಮ್ಮ, ಸುಮ್ಮನೆ ಕುಕ್ಕಂಡಮ್ಮ. ಹಾ, ಕುಕ್ಕಮ್ಮ ನೀನು. ಏನ್ ಎಲ್ಗೂ ಹೋಗ್ಲಿಲ್ಲ ಕೂಲಿನ? ಇಲ್ಲಮ್ಮ, ಎಲ್ಗೂ ಹೋಗಿಲ್ಲ ಕಣೆ. ಹಾ, ನಂಗೂ ಯಾಕೆ ಒಂದಿಷ್ಟು ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಹೋಗ್ಲಿಲ್ಲ. ಹಾ, ಓ ಹೌದಾ, ಸರಿ ಸರಿ. ನಮ್ಮ ನಿಮ್ಮ ಅತ್ತೆ ಏನ್ ಮಾಡ್ತಿದ್ಲು? ಅಯ್ಯೋ, ನಮ್ಮ ಅತ್ತೆ ಏನ್ ಮಾಡುತ್ತೆ? ಆ ಅದೊಂದು ಎಮ್ಮೆ ಐತಲ್ಲ, ಅದು ನೋಡ್ಕೊಂಡು ಹೋಗಿತ್ತು. ನಾನಿತ್ಲ ಬಂದೆ. ನಮ್ಮ ಅತ್ತಿದ್ರೆ ನಾನು ಇಲ್ಲೆಲ್ಲ ಬರಕ್ಕಾಗತ್ತಾ? ಅಯ್ಯೋ, ಬಡ್ಕೊ ಅಂತೈತೆ ಅದು. ಹ್ಮ್, ಅದ್ ಸರಿ, ನೀನೇನು ಹಂಗೆ ಯೋಚನೆ ಮಾಡ್ತಾ ಇದ್ದೆ? ಹಾ, ಏನ್ ಯೋಚನೆ ಮಾಡ್ತಿದ್ದೆ ಲಕ್ಷ್ಮಕ್ಕ? ಹಾ, ಏನಿಲ್ಲ ಕಣೆ ಭಾಗ್ಯಮ್ಮ, ಅದು ಆ ದುರ್ಗಮ್ಮನ ಮಗುಗೆ ಸೀತನ ಮದ್ವೆ ಮಾಡ್ಕೊಬೇಕು ಅಂತ ಹೇಳಿ ನೋಡ್ಕೊಂಬರಕ್ ಕಳ್ಸಿದ್ದೆ. ನೋಡ್ಕೊಬರಗ್ರಿ ಅಂತ. ನಾನು ಹೋಗ್ಲಿಲ್ಲ, ನಾನು ಹೋಗ್ಬೇಕಾಗಿತ್ತು, ಆದ್ರೆ ಹೋಗ್ಲಿಲ್ಲ. ಅವರಿಬ್ಬರನ್ನೇ ಕಳ್ಸಿದ್ದೆ, ನೋಡ್ಕೊಂಬಂದ್ರು. ನೋಡ್ಕೊಂಬಂದ್ಮೇಲೆ ಅವರು ಇಲ್ಲಿಗೆ ಬಂದಿರ್, ನೀನು ಇದ್ದೇನಮ್ಮ ಅವತ್ತು ಅವ್ರು ಬಂದಾಗ. ಅಯ್ಯಮ್ಮನೂ ಹ್ಞೂ ನಮಗೂ ಒಪ್ಪಿಗೆ ಆಯ್ತು, ಸೀತಾನು ಚೆನ್ನಾಗಿದ್ದಾಳೆ, ಒಳ್ಳೆ ಹುಡುಗಿ, ನನ್ನ ಮಗನೂ ಒಪ್ಕೊಂಡವನೇ, ಅವ್ರನ್ನೂ ಒಂದ್ಸಲ ಬಂದು ನೋಡ್ಕೊಂಡು ಹೋಗಕ್ಕೆ ಹೇಳು ನಮ್ಮ ಮನೇನ ಅಂತನ ಹೇಳ್ತಾ ಅಯ್ಯಮ್ಮ. ಹ್ಞೂ, ನಾನು ಇದ್ದಲ್ಲ ಅವತ್ತು. ಅವತ್ತೇನು ಹೋಗಿದ್ದೆ, ಗೌರಿ ಏನೋ ಹೇಳಿದ್ಲು, ನಾವು ಅವಳ ಮಾತು ಕೇಳಲಿಲ್ಲ, ಹೋಗಿ ನೋಡ್ಕೊಂಬರೋಣ ಅಂತ ನನ್ನ ಮಗ ಹಂಗಂದ ಬೇಡ ಅಂತ ನಾನೇ ಕರ್ಕೊಂಡು ಹೋದೆ, ನೋಡ್ಕೊಂಬಂದೆ, ನಮಗೂ ಒಪ್ಪಿಗೆ ಆಗೈತೆ ಅಂತ ಹೇಳಿಲ್ಲಲ್ಲ ಅವತ್ತು. ನಾನು ಇದ್ನಲ್ಲ ಇಲ್ಲೇನೆ. ಈಗ ಏನಾಯ್ತಂತೆ? ಈಗ ಅದ್ ಯಾರು ಏನ್ ಹೇಳ್ಕೊಟ್ರು ಅಥವಾ ಅವಳ ಮನ್ಸಿಗೆ ಅದೇನು ಬಂತೋ ಏನೋ ಗೊತ್ತಿಲ್ಲ. ನನ್ನ ಮಗುಗೆ ಈಗಲೇ ಮದ್ವೆ ಮಾಡಲ್ಲ ಕಣೆ ಲಸ್ಮಕ್ಕ, ಅವ್ರನ್ನ ಬೇರೆ ಎಲ್ಲನ ಯಾವ್ದಾನ ಗಂಡಿದ್ರೆ ನೋಡ್ಕೊಂಡು ಮದ್ವೆ ಮಾಡಕ್ ಕೇಳು, ನಾವ್ ಯಾಕೋ ಮಾಡಲ್ಲ, ನಮ್ಗೆ ಯಾಕೋನ ಸರಿ ಬರಲ್ಲ ಅಂತಾನ ಅಂದ್ಲಪ್ಪ ಯಮ್ಮ. ಏನಾಯ್ತು ಇದ್ಕಿದ್ದಂಗೆನೆ? ಹ, ಯಾಕೆ ಏನು ಅಂತ ಕೇಳಿದ್ರು ಏನು ಮಾತಾಡ್ಲಿಲ್ಲ, ಅದೇ ಓದ್ಲ ಯಮ್ಮ. ಯಾಕಿರ್ಬೋದೇ ಭಾಗ್ಯಮ್ಮ? ಹ, ಹೌದಾ? ಏನಮ್ಮ ನಮಗೂ ಗೊತ್ತಿಲ್ಲ ಯಾಕೆ. ಅಲ್ಲ, ಅವತ್ತು ನೋಡಿದ್ರೆ ಮದುವೆ ಮಾಡ್ಕೊಂಬನ ಅವ್ರನ್ನೂ ಒಂದ್ ದಿವಸ ಬಂದು ನೋಡ್ಕೊಂಡು ಹೋಗಕ್ಕು ಅಂತ ಹೇಳಿದ್ಲು. ಈಗ ನೋಡಿದ್ರೆ ಇದ್ಕಿದಂಗೆ ಈಗ ಮದುವೆ ಮಾಡಲ್ಲ ಅಂತಂದ್ರೆ ಏನೋ ಕಾರಣ ಐತಿ ಕಣೆ ಲಸ್ಮಕ್ಕ, ಕಾರಣ ಇಲ್ದೆಲ್ಲ ಹಂಗೆಲ್ಲ ಮಾತಾಡಲ್ಲ ಯಮ್ಮ. ಏನಿರ್ಬೋದು? ಏನಮ್ಮ, ನಮ್ ಗೌರಿನೂ ಬಂದಿದ್ಲು, ಬಂದು ಅವಳ ಪಾಡಿಗೆ ಅವಳು ಅವ್ರ ಅಮ್ಮ ನೋಡ್ಕೊಂಡು ಹೋಗಕ್ಕಂತ ಬಂದಿದ್ದೆ, ಹೋಗ್ತೀನಿ ಅಂತ ಹೋದ್ಲು ನಿನ್ನೆ ಸಹ. ಅವಳು ಏನೋ ಅವ್ರ ಮಂತಕ್ಕೇನು ಹೋಗಿದ್ದಂಗೆ ಕಾಣಿಸಲ್ಲ, ಹೋಗಿದ್ರು ಅಯ್ಯಮ್ಮೇನ ಅವಳ ಮಾತು ಕೇಳಂತಾಳಲ್ಲ. ಆದ್ರೆ ಏನಾಯ್ತು ಅಂತಾನೆ ಗೊತ್ತಾಗ್ತಿಲ್ಲಮ್ಮ. ಅಯ್ಯೋ, ಗೌರಿನೇ ಏನೋ ಮಾಡಿರ್ಬೇಕು ಕಣೆ ಕಿತಾಪತಿನ, ಇನ್ಯಾರು ಏನು ಹೇಳಕ್ ಸಾಧ್ಯ ಹೇಳು? ಹಾ, ನನ್ಗ್ಯಾಕೋ ಗೌರಿ ಮೇಲೆ ಅನುಮಾನಮ್ಮ. ಅವಳು ಆ ದುರ್ಗಮ್ಮಗೆ ಏನಾದ್ರೂ ಚಾಡಿ ಹೇಳಕ್ಕೆ ಸೀತನ್ ಮದ್ವೆ ಮಾಡ್ಕೋಬೇಡ್ರಿ ಅಂತ ಹೇಳಕ್ಕೆ ಬಂದಿದ್ಲೋ ಏನೋ, ಅವ್ರಮ್ಮ ನೋಡ್ಕೊಂಡು ಹೋಗಕ್ಕೆ ಅಂತ ನೆಪ ಮಾಡ್ಕೊಂಡು. ಹ್ಮ್, ಏ ಹಂಗೆಲ್ಲ ಏನೂ ಇಲ್ಲ ಕಣೆ. ಏ, ಅಲ್ಲೇ ಅವ್ರ ಮಾತು ಕೇಳಿಲ್ಲ ಎಂ ದುರ್ಗಮ್ಮ, ಇನ್ ಇಲ್ಲಿಗೆ ಬಂದು ಹೇಳಿದ್ರೆ ಕೇಳ್ತಾಳ ಅಂತನ ಗೌರಿಗೂ ಗೊತ್ತೈತಿ. ಅದು ಅಲ್ದೇನೆ ಅವಳ ಗಂಡ ಬೇರೆ ಬೈತಾನೆ, ಇಂಥವೆಲ್ಲನ ಮಾಡಕ್ ಹೋದ್ರೆ ಸುಮ್ಮನೆ ಯಾಕೆ ಇಲ್ಲದ ಸಮಸ್ಯೆ ತಂದ್ಕಂತೀಯ, ಅವ್ರ ಮನೆ ಸುದ್ದಿ ನಿನ್ಗೆ ಯಾಕೆ ಅಂತನ ಬೈತಾನೆ ಅಂತನ ಗೌರಿ ಇಂಥ ಸುದ್ದಿಗೆಲ್ಲ ಹೋಗಲ್ವಂತ ಇವಾಗ. ಹ್ಮ್ ಹೌದಾ? ಏನಮ್ಮ ನಂಗಂತ ಅವ್ ಗೌರಿನ ನಂಬಕ್ಕೆ ಆಗಲ್ಲಮ್ಮ, ಅವಳು ಬದಲಾಗಿರೋ ಥರ ನಾಟಕ ಮಾಡ್ತಾಳೆ, ಅವಳು ಎಂದಿಗೂ ಬದಲಾಗಲ್ಲ ಕಣೆ ಲಕ್ಷ್ಮಕ್ಕ. ಏನಮ್ಮ ಈಗ ಬದಲಾದ್ರೂ ಆಗಿರ್ಬೋದೇನೋ. ಈಗ ಅವ್ರಿಗೆ ಹೇಳ್ ಕಳ್ಸಿಲ್ಲಮ್ಮ, ಏನು ಹೇಳಿಲ್ಲ. ಶಿವಣ್ಣಗೂ ಆ ಜಿಲೇಬಿಗೂ ಏನು ಹೇಳೋದು ನಂಗಾಗೈತಿ. ಏ ಹೋಗತ್ತ ಅದ್ಗೆ. ಅಯ್ಯೋ ನೆನೆಸ್ಕೊಂತಿದ್ದಂಗೆ ಜಿಲೇಬಿನೂ ಶಿವಣ್ಣ ಬಂದೇ ಬಿಟ್ರು. ಭಾರಿ ಜಿಲೇಬಿ, ಬರೀ ಒಳಿಕೆ ಕೂತ್ಕೋ ಜಿಲೇಬಿ. ಶಿವಣ್ಣ ಕೂತ್ಕೋ. ಈಗಿನ ನಿಮ್ ಬಗ್ಗೆನೇ ಮಾತಾಡ್ತಿದ್ವಿ, ಹೆಂಗೋ ನೆನೆಸ್ಕೊಂತಿದ್ದಂಗೆ ಬಂದ್ರಿ. ನೂರು ವರ್ಷ ನಿಮ್ಗೆ ವಯಸ್ಸು, ಎಲ್ಲ ಚೆನ್ನಾಗಿದ್ರಾ? ಹಾ, ಕರ್ಣ, ಸೀತಾ, ಆಮೇಲೆ ನಿಮ್ಮ ಅತ್ತೆ ಎಲ್ರೂನು? ಹ್ಞೂ ಅದಕ್ಕೆ ನಾವೆಲ್ಲರೂ ಚೆನ್ನಾಗಿದ್ವಿ, ನೀವು ಚೆನ್ನಾಗಿದ್ದೀರಾ? ಹಾ, ಸೂರ್ಯ ಚೆನ್ನಾಗಿದ್ದಾನ? ಅಣ್ಣ ಚೆನ್ನಾಗಿದ್ದಾನ? ದೊಡ್ಡಮ್ಮ ಚೆನ್ನಾಗಿದ್ದಾರಾ? ಹ್ಞೂ ನಮ್ಮ ಎಲ್ಲರೂ ಚೆನ್ನಾಗಿದ್ದಾರೆ. ಕೂತ್ಕೊಳ್ರಿ, ಕೂತ್ಕೊಳ್ಳೋಣ. ಏನು ಇದಕ್ಕಿದ್ದಂಗೆ ಬಂದ್ಬಿಟ್ರಿ? ಹಾ, ಏನಮ್ ಜಿಲೇಬಿ ಸಮಾಚಾರ?
ಏನೂ ಇಲ್ಲ ಕಣ್ಲಸ್ಮಕ್ಕಯ್ಯ, ಅದೇ ಅದೇ ಅವರು ದುರ್ಗಮ್ಮ ಮತ್ತು ಅವ್ರ ಮಗನೂ ಬಂದು ನಮ್ಮ ಸೀತು ನೋಡ್ಕೊಂಡು ಬಂದ್ರಲ್ವಾ, ಏನಂದ್ರು ಏನು ಎತ್ತ ಅಂತ ಏನು ಹೇಳಲಿಲ್ಲ. ಅದಕ್ಕೆ ನಾವೇ ಬಂದ್ಬಿಟ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ನೋಡಿಕೊಂಡು ಏನು ಅಂತ ವಿಚಾರ್ಸೋಣ ಅಂತ ಬಂದ್ಬಿಟ್ವಿ. ನೀವು ಏನು ಹೇಳ್ ಕಳಿಸ್ಲಿಲ್ವಲ್ಲ, ಅದಕ್ಕೆ ನಾವೇ ಬಂದ್ಬಿಟ್ವಿ. ಹಾಂ, ಇವತ್ತು ಹೆಂಗೂ ಏನು ನಾನು ಕೆಲ್ಸಕ್ಕೆ ಹೋಗಿರ್ಲಿಲ್ಲ, ಅದಕ್ಕೆ ಹೋಗಿ ಬರೋಣ, ಇದಾದ್ರೂ ಕೆಲಸ ಮುಗೀಲಿ ಅಂತನ ಬಂದ್ವಿ ಕಣಕ್ಕ. ಹಾಂ,
ಹೌದಾ? ಅದು ಅದು ಯಾಕತ್ಗೆ ತಡಬಡಾಯ್ತಾ ಇರ? ಏನಾಯ್ತು? ಏನಂತ ಅಕ್ಕ ದುರ್ಗಕ್ಕ? ಹಾ, ನಮ್ ಸೀತಾ ಒಪ್ಕೆ ಅಂತ? ನಮ್ ಸೀತನ್ ನೋಡಿದ್ರೆ ಎಂತರಾದ್ರೂ ಒಪ್ಕೊಂಡೆ ಒಪ್ಕೊಂತಾರೆ ಬಿಡಿ. ಹಾ, ಏನ್ ಹೇಳಿದ್ರಂತೆ ಅವ್ರ ಮಗ? ಹಾ, ಅಲ್ಲೇನೆ ಒಪ್ಕೊಂಡಂಗೆ ಕಾಣಿಸಿದ್ರು. ಯಾಕೆಂದ್ರೆ ಇಬ್ರು ಮಾತಾಡ್ಕೊಂತ ಇದ್ದಿದ್ದು ನಾನು ಕೇಳಿಸ್ಕೊಂಡೆ. ಅದಕ್ಕೆ ಇನ್ನೇನು ಅವ್ರಿಗೂ ಒಪ್ಪಿಗೆ ಆಗೈತೆ, ನಾವು ಒಂದ್ಸಲ ಹೋಗಿ ನೋಡ್ಕೊಂಬರೋಣ, ಮುಂದಿನ ಮಾತುಕತೆ ಆಡಕ್ಕಾಗತ್ತೆ ಅಂತ ನಾನೇ ಇವ್ರನ್ನ ಒತ್ತಾಯ ಮಾಡಿ ಕರ್ಕೊಂಬಂದೆ ಅದಕ್ಕೆ. ಹಾ, ಅಯ್ಯೋ ಲಸ್ಮಕ್ಕ, ಇವ್ರು ಎಷ್ಟು ಆಸೆಯಿಂದ ಬಂದಿದ್ದಾರೆ, ಈಗ ಏನೇ ಹೇಳ್ತೀಯ ಅವ್ರಿಗೆ? ಹಾ, ನನಗೂ ಅದೇ ಗೊತ್ತಾಗ್ತಿಲ್ಲ ಕಣೆ ಭಾಗ್ಯಮ್ಮ. ಪಾಪ ಅವರು ಆ ಹುಡುಗನ್ನೇ ಕೊಟ್ಟು ಮದುವೆ ಮಾಡೋಣ ಅಂತ ಎಷ್ಟು ಆಸೆಗಿದ್ದಾರೆ, ಆದರೆ ಏನು ಹೇಳೋದೀಗ? ಹಾಂ
ಏನು ಹೇಳ ಲಸ್ಮಕ್ಕಯ್ಯ, ಏನಂದ್ರು? ಒಪ್ಕೊಂಡ್ರು ಪರವಾಗಿಲ್ಲ, ಒಪ್ಕೊಂತಿದ್ರು ಪರವಾಗಿಲ್ಲ, ಅದಕ್ಕೇನು ಚಿಂತೆ ಇಲ್ಲ ನಮಗೇನು. ಹಾಂ,
ಅಲ್ಲ, ಅವತ್ತು ನೋಡ್ಕೊಂಡು ಬಂದಾಗ ಆ ಯಮ್ಮ ಒಪ್ಕೊಂಡಿದೀವಿ, ಇಷ್ಟ ಆದ್ಲು ಅಂತಾನೆ ಹೇಳಿತ್ತಪ್ಪ. ಆದ್ರೆ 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 ಏನತ್ಗೆ ಈಗೇನಾಯ್ತು? ಯಾಕೆ ಇವಾಗ ಇಷ್ಟ ಇಲ್ವಂತ? ಹಾ, ಹೇಳಿ ಅತ್ಗೆ. ಅಯ್ಯೋ ಇಷ್ಟ ಇಲ್ಲ ಅಂತಲ್ಲ, ಏನೋ ಈಗ ಸದ್ಯಕ್ಕೆ ನಮ್ಮ ಮದುವೆ ಮಾಡಲ್ಲ ಇನ್ನೊಂದ್ ಸ್ವಲ್ಪ ದಿನ ಅಂತ ಹೇಳ್ಬಿಡ್ತು ಅಯ್ಯಮ್ಮ. ಅದಕ್ಕೆ ನಾನು ಹೇಳ್ ಕಳಿಸ್ಲಿಲ್ಲ ನಿಮಗೆ, ಇಲ್ದಿದ್ರೆ ಈ ಮೂರು ದಿವಸದ ಮುಂಚೆನೆ ಹೇಳ್ ಕಳಿಸ್ತಿದ್ದೆ. ಹಾ
ಹೌದಾ? ಮತ್ತೆ ಆವತ್ತು ಒಪ್ಕೊಂಡ್ರು, ನಾವು ಅವರು ಒಪ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ವಿ. ಜಿಲೇಬಿನೇ ಹಂಗೆ ಹೇಳಿದ್ಲು, ಅವರಿಬ್ರು ಮಾತಾಡ್ಕೊಂತಿದ್ರು, ಆ ಹುಡ್ಗನೂ ಒಪ್ಕೊಂಡಿದ್ದಾನೆ, ಚೆನ್ನಾಗಿದ್ದಾಳೆ ಅಂತ ಹೇಳ್ತಿದ್ದ ಅಂತ ಹೇಳ್ತಾ ಇದ್ಲು. ಈಗೇನ ಏನಾಯ್ತು ಲಸ್ಮಕ್ಕಯ್ಯ? ಹಾಂ, ಯಾಕೆ ಏನಾಯ್ತಂತೆ? ಎಲ್ಲ ಹುಡುಗಿ ಇಷ್ಟ ಆಗ್ಲಿಲ್ವಂತ ಅಥವಾ ನಮ್ಮ ಮನೆ ಇಷ್ಟ ಆಗ್ಲಿಲ್ವಂತ? ಏನಾಯ್ತು? ಹಾಂ,
ಏನಾಯ್ತು ಎತ್ತಾಯ್ತು ಅಂತನ ಆ ಯಮ್ಮ ಏನು ಹೇಳಲಿಲ್ಲಪ್ಪ. ಆ ಯಮ್ಮ ಕೂಲಿ ಹೊರಟಿತ್ತು, ನಾನು ಅವಾಗಲೇ ಹೋದೆ. ಕೇಳೋಣ ನಿಮ್ಮನ್ನ ಯಾವಾಗ ಹೇಳ್ ಕಳ್ಸೋದು ಬರಕ್ಕೆ ಅಂತನ ಕೇಳೋಣ ಅಂತ ಹೋದೆ. ಆ ಯಮ್ಮ ಜಾಸ್ತಿ ಹೊತ್ತು ಮಾತೇ ಆಡ್ಲಿಲ್ಲ. ಯಾವಾಗ ಬರಕ್ಕೆ ಕೇಳೋಣ ಅಂದ್ರೆ, ಈಗ ನಾವು ನಮ್ಮ ಮಗುಗೆ ಈಗಲೇ ಮದುವೆ ಮಾಡಂಗಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮಾಡೋಣ ಅನ್ಕೊಂಡಿದೀವಿ, ನಮ್ಮ ಅಯ್ಯ ಬೇಡ ಅಂತು ಹಂಗೆ ಹಿಂಗೆ ಅಂತ ಅಂತ ಯಮ್ಮ. ಹಾ ಈಗ ಅದಕ್ಕೆ ನಾನು ಸುಮ್ಮನಾಗಿದ್ದಮ್ಮ. ಯಾಕೆ ಏನು ಅಂತ ನಾ ಕಾರಣ ಮಾತ್ರ ಹೇಳಲಿಲ್ಲ ಯಮ್ಮ. ಇದಕ್ಕಿದ್ದಂಗೆ ಏನಾಯ್ತು ಅಂತ ನಾವು ಇಷ್ಟೊತ್ತು ನಾನು ಭಾಗ್ಯಮ್ಮನು ಅದನ್ನೇ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ ಕಣೆ ಶಿವಣ್ಣ. ಹಾ ಯಾಕೆ ಹಿಂಗ್ ಮಾಡಿದ್ಲ ಅಯ್ಯಮ್ಮ ಅಂತಾನ. ಹೌದಾ? ಅಲ್ಲ ಯಾಕೆ ಏನು ಅಂತಾನ ಕಾರಣ ಇಲ್ಲದೆ ಯಾಕೆ ಬೇಡ ಅಂತ ಅಯ್ಯಮ್ಮ? ಹಾ ಏನಾದ್ರೂ ಕಾರಣ ಇರ್ಬೇಕು ತಾನೆ. ಅವ್ರ ಮನೆ ಹತ್ರ ಹೋಗ್ ಬರೋಣ ಬನ್ನಿ ಅತ್ಗೆ, ಹೋಗಿ ಅದ್ ಯಾಕೆ ಏನು ಅಂತನ ವಿಚಾರಿಸ್ಕೊಂಬರೋಣ ಬರ್ರಿ. ಅದಲ್ಲಿ ನಾವು ಬಂದಿದೀವಲ್ಲ ಹೆಂಗುನು ಉಳ್ಳಾನ ಅವ್ರ ಮನೆ ನೋಡೋಣ ಅಂತಾನೆ ಬಂದ್ವಿ, ಯಾವ್ದಕ್ಕೂ ಏನಂತಾರೆ ಏನು ಅಂತ ಕೇಳ್ಕೊಂಡು ಹೋಗೋಣ ಅಂತಾನ. ಹಾ ಹ್ಞೂ ಕಣೆ ಲಸ್ಮಕ್ಕ, ಈಗ ಹೆಂಗು ಅಯ್ಯಮ್ಮ ಅಂತಾಗಿರ್ತಾಳೆ ಇಟತ್ನಾಗ. ಹ್ಮ್ ಹೋಗಿ ಇವ್ರನ್ನ ಕರ್ಕೊಂಡೋಗಿ ಅದ್ ಯಾಕೆ ಏನು ಅಂತ ನಾ ವಿಚಾರಿಸ್ಕೊಂಬರ್ರಿ. ಹಾ ಇಲ್ಲ ಕುತ್ಕೊಂಡು ಮಾತಾಡಿದ್ರೆ ಅದು ಅನುಮಾನ ಬಗೆಹರಿಯಲ್ಲ. ಯಾಕೆ ಯಾರನ್ನ ಏನನ್ನ ಹೇಳಿರಾ ಅಥವಾ ಇಷ್ಟ ಆಗ್ಲಿಲ್ವಾ ಅಥವಾ ಏನನ್ನ ವರದಕ್ಷಿಣೆ ಗಿರ್ದಕ್ಷಿಣೆ ಕೊಡ್ಬೇಕಾ, ಏನೋ ಬಡವರು ಅಂತ ಏನಾದ್ರೂ ಬೇಡ ಅಂತ ಅಂದ್ಲ, ಅದನ್ನ ಏನು ಅಂತ ಹೇಳಿ ವಿಚಾರಿಸ್ಕೊಂಬರ್ರಿ. ಹಾ ಮುಂದಿಂದ ಯೋಚನೆ ಮಾಡಕ್ಕಾಗುತ್ತೆ, ಮೊದ್ಲು ವಿಚಾರಿಸ್ರಿ ಯಾಕೆ ಬೇಡ ಅಂತ ಐತಾರೆ ಅಂತಾನ. ಅಯ್ಯೋ ನಾವೆಷ್ಟು ಆಸೆಗಿದ್ವಿ, ಆ ಹುಡುಗನೂ ಒಳ್ಳೆಯವನು ಕೆಲಸದಾಗಿದ್ದ, ಏನೋ ಮಂಡಿಗೇನೋ ಬರೆಯಕ್ಕೆ ಆತ ಹೋಗ್ತಾನೆ ಅಂತ ಹೇಳಿದ್ರಲ್ಲ, ಬಿಡು ಹೆಂಗೋ ಒಂದ್ ಕೆಲಸ ಐತೆ, ನಮ್ಮ ಸೀತಾನೂ ಇದೇ ಊರಿಗೆ ಬರ್ತಾಳೆ, ಚೆನ್ನಾಗಿರ್ತಾಳೆ, ಅವಳ ಫ್ರೆಂಡು ಸೂಜಿನೂ ಇರ್ತಾಳೆ, ನೀವೆಲ್ಲರೂ ಇರ್ತೀರಾ ನೋಡ್ಕೊಂಬಕ್ಕೆ, ಏನಾನ ಕಷ್ಟ ತೊಂದರೆ ಬಂದ್ರೆ ನೋಡ್ಕೊಂತೀರಾ ಅಂತನ ನಾವು ತುಂಬಾ ಆಸೆಯಿಂದ ಬಂದ್ವಿ ಅದ್ಗೆ ಸೀತನ್ ಇದೇ ಊರಿಗೆ ಕೊಡ್ಬೋದಲ್ಲ ಅಂತನ. ಈಗ ನೋಡಿದ್ರೆ ಈ ತರ ಹೇಳ್ತಾ ಇದ್ದೀರಾ, ಅಯ್ಯೋ ನಮಗೆ ತುಂಬಾ ಬೇಜಾರಾಗ್ತಿದೆ ಅಪ್ಪ. ಛೇ ಏನ್ ಮಾಡಕ್ಕಾಗುತ್ತೆ ಬಿಡು ಜಿಲೇಬಿ, ಯಾರ್ಯಾರ ಹಣೆ ಬರ್ದಾಗೆ ಎಲ್ಲೆಲ್ಲಿ ಯಾರ ಜೊತೆ ಮದ್ವೆ ಆಗ್ಬೇಕು ಅನ್ನೋದಿರುತ್ತೋ ಅವ್ರ ಜೊತೆಗೆ ಮದ್ವೆ ಆಗೋದು, ಏನ್ ಮಾಡಕ್ಕಾಗುತ್ತೆ. ಹಾ ಸರಿ ಇರಿ, ನಿಮ್ಗೆ ಕಾಪಿ ಕಾಸ್ಕೊ ಬರ್ತೀನಿ, ಕಾಪಿ ಕುಡ್ದು ನೋಡೋಣ ಅವ್ರ ಮನೆ ಹತ್ರ ಹೋಗ್ ಬರೋಣ.
ಸರಿ ಕಣ್ಲಸ್ಮಕ್ಕಯ್ಯ, ಬೇಗ ಕಾಸು ಕುಡ್ದು ಹೋಗ್ಬಿಡೋಣ, ಹೋಗಿ ಕೇಳ್ಕೊಂಡು ಬಿಡು ಹೋಗೋಣ. ಎಲ್ಲನ ಬೇರೆ ಕಡೆ ಏನಾದ್ರೂ ನೋಡಿ ಮದುವೆ ಮಾಡೋದಷ್ಟೇನೆ, ಇವ್ರು ಮಾಡ್ಕೊಂಬ್ಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ?
ಹ್ಞೂ ಸರಿ ಹಂಗೆ ಮಾಡೋಣ ಹೇಳಿ, ಕೂಕೊಂಡಿರಿ, ಕಾಪಿ ಕಾಸ್ಕೊ ಬರ್ತೀನಿ. ಇದೇನ್ರಿ ಹಿಂಗಾಗೋಯ್ತು, ಅವ್ರು ಯಾಕೆ ಬೇಡ ಅಂದ್ರು? ನಾವು ಅವ್ರು ಒಪ್ಕೊಂಡವ್ರೆ, ನಾವು ಒಂದ್ಸಲ ಹೋಗಿ ಬಂದ್ರೆ ಇನ್ನೇನು ಮದ್ವೆ ಮಾತುಕತೆ ಆಡೋದೇ ಇರೋದು ಬಾಕಿ ಅಂತ ನಾವು ಅಲ್ಲಿಂದ ಮಾತಾಡ್ಕೊಂಬಂದ್ರೆ ಇಲ್ಲಿ ನೋಡಿದ್ರೆ ಈ ಥರ ಆಗೋಗ್ಬಿಟ್ಟಿದೆ. ಅಯ್ಯೋ ಛೇ ನನ್ಗಂತೂ ಬೇಜಾರಾಯ್ತಪ್ಪ.
ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಯಾರ್ಯಾರ ಹಣೆ ಬರ ಹೆಂಗೆ ಹೆಂಗಿರುತ್ತೋ ಏನೋ. ಹ್ಞೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.